ನಮಸ್ಕಾರ ಸ್ನೇಹಿತರೆ, ಎಲ್ಲ S R T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಎ ಅಕ್ಷರದಿಂದ ಹೆಸರು ಶುರುವಾಗುವವರ ಗುಣ, ನಡತೆ, ಸ್ವಭಾವ ಯಾವ ರೀತಿ ಇರುತ್ತದೆ ಎಂದು ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೀದೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಈ ಎ ಅಕ್ಷರ ವರ್ಣಮಾಲೆಯಲ್ಲಿ ಬರುವಂತ ಮೊದಲ ಅಕ್ಷರ. ಈ ಅಕ್ಷರವನ್ನು ಸಂಕೇತಿಸುವ ಸಂಖ್ಯೆ ಒಂದು. ಸಂಖ್ಯಾಶಾಸ್ತ್ರದ ಪ್ರಕಾರ ಸಂಖ್ಯೆ ಒಂದಕ್ಕೆ ಅಧಿಪತಿ ಸೂರ್ಯ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎ ಅಕ್ಷರಕ್ಕೆ ಕೃತಿಕಾ ನಕ್ಷತ್ರ ಬರುತ್ತೆ. ಕೃತಿಕಾ ನಕ್ಷತ್ರದ ಅಧಿಪತಿ ಕೂಡ ಸೂರ್ಯ. ಹಾಗೆ ಕೃತಿಕಾ ನಕ್ಷತ್ರಕ್ಕೆ ಮೇಷರಾಶಿ ಬರುತ್ತೆ. ಮೇಷರಾಶಿಗೆ ಅಧಿಪತಿ ಮಂಗಳ. ಹಾಗಾಗಿ ಎ ಅಕ್ಷರದವರ ಮೇಲೆ ಸೂರ್ಯದೇವರ ಆಡಳಿತ, ಮಂಗಳನ ಪ್ರಭಾವ ಜಾಸ್ತಿ ಇರುತ್ತೆ. ಇವೆರಡೂ ಕೂಡ ತುಂಬಾ ಶಕ್ತಿಯುತವಾದಂಥ ಗ್ರಹಗಳು. ಸೂರ್ಯನು ನಾಯಕತ್ವ, ಮಹತ್ವಾಕಾಂಕ್ಷೆ, ಶಕ್ತಿ, ಅಧಿಕಾರ ಮತ್ತು ರಾಜರೀತಿಯ ಸ್ಥಾನಮಾನವನ್ನು ಕೊಡುತ್ತಾನೆ. ಅದೇ ರೀತಿ ಮಂಗಳವು ಯೋಧರ ಶಕ್ತಿಯನ್ನು ಪ್ರತಿನಿಧಿಸುತ್ತೆ. ಸೂರ್ಯ ಮತ್ತು ಮಂಗಳ ಗುಣಗಳು ಎ ಅಕ್ಷರದ ವ್ಯಕ್ತಿಯ ಮೇಲೆ ಪ್ರಭಾವ ಬೀರಲು ಪ್ರಾರಂಭಿಸುತ್ತವೆ. ಎ ಅಕ್ಷರದವರು ತಮ್ಮ ಗುರಿಯನ್ನು ಯಾವಾಗಲೂ ಬಿಡುವುದಿಲ್ಲ. ಎಷ್ಟೇ ಕಷ್ಟವಾದರೂ ಅದನ್ನು ಸಾಧಿಸಿ ತೋರಿಸುತ್ತಾರೆ. ಯಶಸ್ವಿಯಾಗುವ ಸಾಧ್ಯತೆ ಹಾಗೂ ಶಕ್ತಿ ಕೂಡ ಇವರಲ್ಲಿ ಹೆಚ್ಚಾಗಿರುತ್ತೆ. ಉರಿಯುತ್ತಿರುವ ಗ್ರಹದ ಸಂಕೇತವಾಗಿರುವುದರಿಂದ ಇವರು ತಮ್ಮ ಶಕ್ತಿ ಮತ್ತು ಯುಕ್ತಿಯನ್ನು ಯಾವ ರೀತಿ ಬಳಸಿಕೊಳ್ಳುತ್ತಾರೆ ಎಂಬುದು ಅವರಿಗೆ ಬಿಟ್ಟಿರುವಂಥದ್ದು. ಉದಾಹರಣೆಗೆ, ಇವರು ಯಾವ ರೀತಿ ಬೇಕಾದರೂ ಬದುಕ್ಬೋದು. ಅಂದ್ರೆ ಜನಕ್ಕೆ ಮೋಸ ಮಾಡೋ ರೀತಿಯಲ್ಲಿ ಬದುಕಲು ಇವರು ಬಯಸಿದ್ರೆ ಎಷ್ಟೋ ಈಸಿಯಾಗಿ ಜನಕ್ಕೆ ಮೋಸ ಮಾಡ್ತಾರೆ. ಅದೇ ರೀತಿ ನ್ಯಾಯವಾದ ಹಾದಿಯಲ್ಲಿ ನಡೆಯಬೇಕು ಅಂತ ಇವರು ಆಸೆ ಪಟ್ರೆ ಎಷ್ಟೇ ಕಷ್ಟ ಬಂದರೂ ಕೂಡ ನ್ಯಾಯವಾದ ರೀತಿಯಲ್ಲಿ ನಡೀತಾರೆ. ಅದೇ ಸಮಾಜಕ್ಕೆ ಒಳ್ಳೇದು ಮಾಡೋ ರೀತಿಯಲ್ಲಿ ಬದುಕಬೇಕು ಅನ್ಕೊಂಡ್ರೆ ಆ ರೀತಿ ಕೂಡ ಬದುಕ್ತಾರೆ. ಅಂದ್ರೆ ಇವರು ಯಾವ ರೀತಿ ಬದುಕಿದ್ರೂ ಕೂಡ ಜನರು ಇವರನ್ನ ಸುಲಭವಾಗಿ ನಂಬುತ್ತಾರೆ, ಇವರ ಮಾತನ್ನ ನಂಬುತ್ತಾರೆ. ಈ ಎ ಅಕ್ಷರದವರು ತುಂಬಾನೇ ಬುದ್ಧಿವಂತರು. ಇದರ ಜೊತೆ ಜನ ಕೂಡ ಇವರನ್ನ ತುಂಬಾ ಬೇಗ ನಂಬ್ತಾರೆ. ಅದೇ ರೀತಿ ಇವರು ಕೂಡ ಅವರು ಇವ್ರ ಮೇಲೆ ಇಟ್ಕೊಂಡಿರುವಂತ ವಿಶ್ವಾಸಕ್ಕೆ ಮೋಸ ಮಾಡೋಕ್ಕೋಗಲ್ಲ. ಅದೇ ರೀತಿ ಇವರಲ್ಲಿ ನಾಯಕತ್ವ ಲಕ್ಷಣಗಳು ಜಾಸ್ತಿ ಇರುತ್ತೆ. ಅಂದ್ರೆ ಬೇರೆಯವರು ಇದು ಮಾಡು ಅದು ಮಾಡು ಅಂದ್ರೆ ಇವರು ಅಷ್ಟು ಬೇಗ ಸರಿ ಅಂತ ಒಪ್ಕೊಳ್ಳಲ್ಲ.
ಯಾವುದೇ ವಿಷಯದಲ್ಲಿ ಆಗಿರ್ಬೋದು, ನಾನು ಹೇಳಿದಂತೆ ನಡಿಬೇಕು ಅನ್ನೋ ಒಂದು ಗುಣ ಇವರಲ್ಲಿ ಜಾಸ್ತಿ ಇರುತ್ತೆ. ಇದರ ಜೊತೆ ಇವರು ತುಂಬಾ ಶಿಸ್ತಾಗಿರ್ತಾರೆ. ಅಂದ್ರೆ ಈ ಟೈಮ್ಗೆ ಇದು ಆಗ್ಬೇಕು ಅಂದ್ರೆ ಆ ಟೈಮ್ಗೆ ಕರೆಕ್ಟಾಗದು ಆಗಿರ್ಲೇಬೇಕು. ನಾನು ಇದೇ ಟೈಮ್ಗೆ ಏಳ್ಬೇಕು, ಇದೇ ಟೈಮ್ಗೆ ತಿನ್ನಬೇಕು, ಈ ಟೈಮ್ಗೆ ಕೆಲಸ ಮುಗಿಸ್ಬೇಕು, ಈ ರೀತಿ ಇವರು ಎಲ್ಲ ವಿಷಯನೂ ಕೂಡ ಒಂದು ಟೈಮ್ ಟೇಬಲ್ ಪ್ರಕಾರ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಅದೇ ರೀತಿ ಇವರ ಜೊತೆ ಇರೋರು ಅಂದ್ರೆ ಇವರ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಇವರ ಮಕ್ಕಳಾಗಿರ್ಬೋದು, ಯಾರೇ ಆಗಿರ್ಬೋದು, ಇವ್ರ ತರಾನೇ ಒಂದು ಟೈಮ್ ಟೇಬಲ್ ಪ್ರಕಾರ ಬದುಕಬೇಕು ಅಂತ ಇವರು ಆಸೆ ಪಡ್ತಾರೆ. ಅದನ್ನೇ ಮಾಡುವಂತ ಅವ್ರಿಗೆ ಪ್ರೋತ್ಸಾಹ ಕೂಡ ಕೊಡ್ತಾನೆ ಇರ್ತಾರೆ. ಇವರು ಜನರಿಗೆ ಕಷ್ಟ ಅಂದ್ರೆ ಸಹಾಯ ಮಾಡೋಕೆ ಹೆಚ್ಚಿನ ಆಸಕ್ತಿ ತೋರಿಸ್ತಾರೆ. ಹಾಗೆ ಇವರಿಗೆ ಧೈರ್ಯ ಕೂಡ ತುಂಬಾ ಜಾಸ್ತಿ. ಅಷ್ಟು ಬೇಗನೆ ಯಾವ ವಿಷಯಕ್ಕೂ ಹೆದರೋಕೋಗಲ್ಲ. ಧೈರ್ಯವಾಗಿ ಆ ಕಷ್ಟನ ನಿಭಾಯಿಸೋಕೆ ಪ್ರಯತ್ನ ಪಡ್ತಾರೆ. ನೇರವಾಗಿ ಮಾತಾಡ್ತಾರೆ, ಪ್ರಾಮಾಣಿಕವಾಗಿ ನಡ್ಕೋತಾರೆ. ಬೇರೆಯವರಿಗೆ ಬೇಜಾರಾಗುತ್ತೆ ಅಂತ ನಯ ವಿನಯವಾಗಿ ಅವರು ಮಾತಾಡೋಕೆ ಹೋಗಲ್ಲ. ಯಾರಿಗೆ ಬೇಜಾರಾದ್ರೂ ಸರಿ, ಮುಖಕ್ಕೆ ಹೊಡೆದಂಗೆ ಸತ್ಯ ಮಾತಾಡ್ಬಿಡ್ತಾರೆ. ಇವ್ರಿಗೆ ತಿನ್ನೋ ಪದಾರ್ಥದ ಮೇಲೆ ಆಸೆ ಜಾಸ್ತಿ. ಹೊಸ ಹೊಸ ಪದಾರ್ಥ ತಿನ್ನೋಕೆ ಆಸಕ್ತಿ ಹೆಚ್ಚಾಗಿ ತೋರಿಸ್ತಾರೆ. ಯಾವಾಗ್ಲೂ ಏನೋ ಒಂದು ತಿಂತಾನೆ ಇರ್ತಾರೆ. ಇನ್ನು ಇವರಲ್ಲಿರುವಂತ ಕೆಲವು ಕೆಟ್ಟ ಗುಣಗಳು ಅಂದ್ರೆ ಇವರಿಗೆ ಸ್ವಲ್ಪ ಅಹಂಕಾರ ಜಾಸ್ತಿ ಇರುತ್ತೆ. ಇದು ಒಂದೇ ವಿಷಯಕ್ಕೆ ಅಂತಲ್ಲ, ಕೆಲವರಿಗೆ ನೋಡೋಕೆ ಚೆನ್ನಾಗಿದ್ದೀನಿ ಅನ್ನೋ ಅಹಂಕಾರ ಇರುತ್ತೆ. ಕೆಲವರಿಗೆ ನಾನೇ ಎಲ್ರಿಗಿಂತ ಚೆನ್ನಾಗಿ ಓದ್ತೀನಿ ಅನ್ನೋ ಅಹಂಕಾರ ಇರುತ್ತೆ. ಕೆಲವರಿಗೆ ನನ್ನ ಹತ್ರ ಜಾಸ್ತಿ ದುಡ್ಡಿದೆ ಅನ್ನೋ ಅಹಂಕಾರ ಇರುತ್ತೆ. ಕೆಲವರಿಗೆ ನನ್ನ ಗಂಡ ಅಥವಾ ಹೆಂಡತಿ ನೋಡೋಕೆ ಚೆನ್ನಾಗಿದ್ದಾಳೆ ಅನ್ನೋ ಅಹಂಕಾರ ಇರುತ್ತೆ. ಹೀಗೆ ಯಾವುದೋ ಒಂದು ವಿಷಯದ ಮೇಲೆ ಇವ್ರಿಗೆ ಅಹಂಕಾರ ಇರುತ್ತೆ. ಹಾಗೆ ನಾನು ಇದುವರೆಗೂ ಹೇಳ್ದಂತೆ ಇವ್ರಿಗೆ ಹಠಮಾರಿತನ ಅನ್ನೋದು ಕೊಂಚ ಜಾಸ್ತಿ ಇರುತ್ತೆ. ನಾನೇನ್ ಹೇಳಿದ್ರೆ ಅದೇ ನಡಿಬೇಕು, ಎಲ್ರೂ ನನ್ನ ಮಾತೇ ಕೇಳಬೇಕು, ಅವರು ಅನ್ಕೊಂಡಿದ್ದು ಆಗಿಲ್ಲ ಅಂದ್ರೆ ಹಠ ಮಾಡಿ ಆದ್ರೂ ಅದನ್ನ ಸಾಧಿಸ್ಕೋತಾರೆ. ಈ ಹಠ ಅನ್ನೋದು ಕೆಲವೊಮ್ಮೆ ಕೆಲವು ತರ ಕೆಲಸ ಮಾಡುತ್ತೆ. ಯಾವ್ದಾದ್ರೂ ಒಂದು ವಿಷಯನ ಸಾಧಿಸ್ಬೇಕು ಅನ್ನೋವಾಗ ನೀವು ಹಠ ಮಾಡಿದ್ರೆ ಅದರಿಂದ ನಷ್ಟ ಆಗಲ್ಲ. ಅದೇ ಕೆಲವು ಕಡೆ ನೀವು ಹಠ ಮಾಡಿದಾಗ ಕೆಲವು ಸಂಬಂಧಗಳು ಇದರಿಂದ ದೂರ ಆಗುತ್ತೆ, ಇಲ್ಲ ಏನಾದ್ರೂ ಒಂದು ಆಪತ್ತಿಗೋ ಅಪಾಯಕ್ಕೋ ಇದು ದಾರಿ ಮಾಡಿಕೊಡುತ್ತೆ. ಹಾಗಾಗಿ ಹಠ ಅನ್ನೋದು ಅಷ್ಟೊಂದು ಒಳ್ಳೇದಲ್ಲ. ಇವ್ರಿಗೆ ಕೋಪ ಅನ್ನೋದು ಕೂಡ ತುಂಬಾ ಬೇಗನೆ ಬರುತ್ತೆ. ಹಾಗಂತ ಕಾರಣ ಇಲ್ದಿರ ಕೋಪ ಬರಲ್ಲ. ಆದ್ರೆ ಕೋಪದಲ್ಲಿ ಇವ್ರೇನ್ ಮಾಡ್ತಾರೆ ಅನ್ನೋದು ಇವ್ರಿಗೆ ಒಮ್ಮೊಮ್ಮೆ ಗೊತ್ತಾಗಲ್ಲ. ಇದರಿಂದ ಕೆಲವು ಅನಾಹುತಗಳು ನಡೆಯುವಂತ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಇನ್ನ ಇವರು ನೇರವಾಗಿ ಮುಖಕ್ಕೆ ಹೊಡೆದಂಗೆ ಮಾತಾಡೋದ್ರಿಂದ ಇವರ ಕುಟುಂಬಸ್ಥರಿಗೆ, ಪ್ರೀತಿ ಪಾತ್ರರಿಗೆ ಮನಸ್ಸಿಗೆ ತುಂಬಾ ಗಾಯ ಆಗುತ್ತೆ. ಆದ್ರೆ ಇವರಲ್ಲಿರುವಂತ ಇನ್ನೊಂದು ಮ್ಯಾಜಿಕ್ ಏನಂದ್ರೆ, ಎಷ್ಟೇ ಬೇಜಾರಾಗಿ ಕೋಪದಲ್ಲಿರುವಂತ ವ್ಯಕ್ತಿನ ಕೂಡ ಇವರು ಮಾತುಗಳಿಂದ ಈಸಿಯಾಗಿ ಬದಲಾಯಿಸ್ಬಿಡ್ತಾರೆ.
ಇವರಲ್ಲಿರೋ ಮೈನಸ್ ಪಾಯಿಂಟ್ ಏನಂದ್ರೆ ಇವರು ಒಳಗಡೆ ಸಮುದ್ರದಷ್ಟು ಪ್ರೀತಿ ಇರುತ್ತೆ, ಇವ್ರಿಗೆ ಧೈರ್ಯ ಕೂಡ ಜಾಸ್ತಿ ಇರುತ್ತೆ. ಆದರೂ ಕೂಡ ಪ್ರೀತಿ ವಿಷಯಕ್ಕೆ ಬಂದ್ರೆ ಆ ಪ್ರೀತಿನ ವ್ಯಕ್ತಪಡಿಸೋಕೆ ಮಾತ್ರ ಇವ್ರಿಗೆ ಧೈರ್ಯ ಸಾಕಾಗಲ್ಲ. ಹಾಗೆ ಕೆಲವ್ರಿಗೆ ಪ್ರೀತಿನ ಸಲೀಸಾಗಿ ವ್ಯಕ್ತಪಡಿಸಿದ್ರೆ ನಾನೆಲ್ಲಿ ಕಡಿಮೆ ಆಗ್ತೀನೋ ಅನ್ನೋ ಭಯ ಕೂಡ ಇರುತ್ತೆ. ಇದರಿಂದ ಒಮ್ಮೊಮ್ಮೆ ಇವರ ಸಂಗಾತಿಗೆ ನನ್ನ ಗಂಡನಿಗೆ ನನ್ನ ಮೇಲೆ ನಿಜಕ್ಕೂ ಪ್ರೀತಿ ಇದೆಯಾ ಅಥವಾ ನನ್ನ ಹೆಂಡತಿ ನಿಜವಾಗ್ಲೂ ನನ್ನನ್ನ ಪ್ರೀತಿಸ್ತಾಳ ಅನ್ನೋ ಅನುಮಾನ ಕೂಡ ಬರ್ತಾ ಇರುತ್ತೆ. ಇನ್ನು ಎ ಅಕ್ಷರದ ಶತ್ರು ಗುಣಗಳು ಅಂದ್ರೆ ಅಹಂಕಾರ ಹಾಗೂ ಹೆಮ್ಮೆ. ಈ ಎರಡನ್ನ ಸರಿಪಡಿಸ್ಕೊಂಡ್ರೆ ಇವರಷ್ಟು ಒಳ್ಳೆಯವರು ಹುಡುಕಿದ್ರೂ ಕೂಡ ನಿಮಗ್ ಸಿಗಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ನಿಮ್ಮ ಹೆಸರು ಕೂಡ ಎ ಅಕ್ಷರದಿಂದ ಸ್ಟಾರ್ಟ್ ಆಗ್ತಿದ್ರೆ ದಯವಿಟ್ಟು ಮೊದಲು ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿರುವಂಥ ಪ್ರೀತಿನ ಬಾಯ್ಬಿಟ್ಟು ಹೇಳಿ. ಹಾಗೆ ಅಹಂಕಾರ ಆಗಿರ್ಬೋದು, ಕೊಚ್ಕೊಳ್ಳೋ ಅಂತ ಸ್ವಭಾವ ನಿಮ್ಗಿದ್ರೆ ಅದನ್ನ ಬಿಟ್ಬಿಡಿ. ಈ ಮೂರು ಕೆಲಸ ನೀವು ಫಾಲೋ ಮಾಡಿ ನೋಡಿ, ನಿಮ್ಮ ಜೀವನ ಅದೆಷ್ಟು ಸುಂದರವಾಗಿರುತ್ತೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಹೆಚ್ಚಿನ ಆಸಕ್ತಿಕರ ವಿಷಯಗಳಿಗಾಗಿ ತಪ್ಪದೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.